ರಾಮಾಚಾರಿ ಬದುಕಿದ್ದಾನೆ. ಹೌದು, ರಾಮಾಚಾರಿ ಎಲ್ಗೂ ಕೂಡ ಹೋಗಿಲ್ಲ, ಬದುಕೇ ಇದ್ದಾನೆ. ಅಂತಿಮ ಸಂಸ್ಕಾರ ಮಾಡಿದ್ದು ರಾಮಾಚಾರಿಗಲ್ಲ, ಅದು ಕೃಷ್ಣನಿಗೆ. ಇನ್ನ ಇದು ಚಾರುಗೆ ವಿಷಯ ಗೊತ್ತೇ ಆಗಿಲ್ಲ. ರಾಮಾಚಾರಿ ಇದೀಗ ಎಲ್ಲಿಂದಲೋ ಬಂದು ನಾನೇ ರಾಮಾಚಾರಿ, ನಾನು ಬದುಕೇ ಇದ್ದೇನೆ, ಹೋಗಿರೋದು ಕೃಷ್ಣ, ಕೃಷ್ಣನ ಮನ ಬಿಟ್ಟು ಹೋದ ಅಂತ ಮುರಾರಿ ಹತ್ರ, ಅಂದ್ರೆ ಸ್ನೇಹಿತ ಮುರಾರಿ ಹತ್ರ ಬಂದು ಹೇಳಿದಂತ ಟೈಮಲ್ಲಿ ಮುರಾರಿಗೂ ಕೂಡ ಆಶ್ಚರ್ಯವಾಗುತ್ತೆ. ನನ್ನಿಂದಾಗಿ ಕೃಷ್ಣನ ಒಂದು ಜೀವ ಕೂಡ ಆಯ್ತು, ಕೃಷ್ಣ ನನ್ನನ್ನ ಬಚಾವ್ ಮಾಡಿ ತನ್ನ ಜೀವ ಕಳ್ಕೊಂಡ ಕೃಷ್ಣ. ಹೀಗೆಂದೆಲ್ಲ ರಾಮಾಚಾರಿ ಹೇಳ್ತಾ ಕಣ್ಣೀರ್ ಹಾಕ್ತಾನೆ, ನನ್ನ ತಮ್ಮನ ನಾನು ಕಳ್ಕೊಂಡ್ಬಿಟ್ಟೆ ಅಂತ. ಈ ಒಂದು ವಿಚಾರ ಮನೆಯವ್ರಿಗೆ ಇನ್ನ ಗೊತ್ತಾಗಿಲ್ಲ. ಗೊತ್ತಾದ್ರೆ ಚಾರು ರಿಯಾಕ್ಷನ್ ಹೇಗಿರುತ್ತೆ ಕಾದು ನೋಡ್ಬೇಕು. ಕುಂಕುಮ ಅಳ್ಸ್ಕೊಂಡು, ಬಿಳಿ ಸೀರೆನ ಉಟ್ಕೊಂಡು, ಪತಿಯನ್ನ ಕಳೆದುಕೊಂಡು ಚಾರು ಮನೆಯಲ್ಲಿ ಮೌನವಾಗಿ ಕೂತಿದ್ದಾರೆ. ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಎಲ್ಲಾ ಪಾತ್ರಧಾರಿಗಳು ಕೂಡ ಅಷ್ಟೇ ಸೂಪರ್ ಆಗಿ ಬರ್ತಾ ಇದೆ. ಮಹಾ ತಿರುವುಗಳು, ಟ್ವಿಸ್ಟ್ಗಳು ಎಲ್ಲವೂ ಕೂಡ ಇಷ್ಟ ಆಗ್ತಿದೆ ಜನರಿಗೆ. ಒಳ್ಳೆ TRP rating ಕೂಡ ಇದೆ. ಕಲಾವಿದರೆಲ್ಲರೂ ಕೂಡ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಮುಖ್ಯವಾಗಿ ಹೀರೋ ಮತ್ತೆ ಹೀರೋಯಿನ್ ಮೌನ ಮತ್ತೆ ಋತ್ವಿಕ್ ಅವರ ನಟನೆ ಸೂಪರ್ ಆಗಿದೆ. ಎಷ್ಟು ದಿವಸಗಳ ಕಾಲ ಡಬಲ್ ರೋಲ್, ಡುಯಲ್ ರೋಲ್ ಅಲ್ಲಿ ಮಾಡ್ತಾ ಇದ್ರು ಋತ್ವಿಕ್ ಅವರು. ಇದೀಗ ಕೃಷ್ಣನ ಪಾತ್ರ ಅಂತ್ಯ ಆಗಿರುವಂತಹ ಕಾರಣ ರಾಮಾಚಾರಿ ಪಾತ್ರ ಕಂಟಿನ್ಯೂ ಆಗ್ತಾ ಇದೆ. ಹೀರೋ ಮುಖ್ಯವಾಗಿ ಅವರೇ ಇದ್ದಾರೆ. ನೋಡ್ಬೇಕು ಬೇರೆ ಮುಂದೆ ಏನ್.